ಆದ್ಮೇಲೆ ಸುಮಾರು ಒಂದು 5 ತಿಂಗಳ ಹಿಂದೆ ನಾವು
ಹಿಂದೆ ಮಾಡಿರ್ತಾ ಇದ್ರಿಂದ ನೀವು ಒಂದ್ 2-3 ವಿಡಿಯೋ ನೋಡಿದಿರಿ. ಈಗ ಅದು 5-5.5 ತಿಂಗಳಲ್ಲಿ
ಅಂತ ನಿಮ್ಗೊಂದು ಕಲ್ಪನೆ ಇರ್ತದೆ. ನಿಜವಾಗ್ಲೂ ಒಂದು ಅದ್ಭುತನೇ, ಅದೆಲ್ಲರೂ ಮಾಡ್ಬೋದು, ಸಾಧ್ಯ ಇಲ್ದಿರೋದು ಯಾವುದೂ ಇಲ್ಲ. ತುಂಬ ಜನ ಹೇಳ್ತಾರೆ ತೋಟವನ್ನು ಮಾಡಬೇಕಾದ್ರೆ 8 ವರ್ಷ ಆಗಬೇಕು ಅಂತ ಹೇಳ್ತಾರೆ. ಮತ್ತು ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡೋಕ್ಕೆ ತುಂಬ ಟೈಮ್ ತಗೊಳ್ತದೆ ಅಂತ ಹೇಳ್ತಾರೆ. ಅದೆಲ್ಲವನ್ನು ಇವತ್ತು ನಿಮಗೆ ಅಲ್ಲ, ನಾವು 4-5 ತಿಂಗಳಲ್ಲಿ ಒಂದು ತೋಟವನ್ನು ರೆಡಿ ಮಾಡ್ಬೋದು ಅನ್ನೋದಕ್ಕೆ ನಿಮಗೊಂದು ಉದಾಹರಣೆಯಾಗಿ ನಾನು ಈ ತೋಟವನ್ನು ತೋರಿಸ್ತೇನೆ. ಬನ್ನಿ, ಈ ತೋಟ ಬೇಗೂರು ತೋಟ ಹೇಗಿದೆ ಅಂತ ಒಳಗಡೆ ನೋಡೋಣ. ಇದು ದೊಡ್ಡ ಗೇಟು, ಆ ಕಡೆ ಅಲ್ಲಿ ಲಾಕ್ ಮಾಡಿದ್ದಾರೆ, ಅಲ್ಲಿ ಹೋಗೋಕ್ಕಾಗಲ್ಲ. ನಿಮಗೆ ಇಲ್ಲಿ ಚಿಕ್ಕ ಗೇಟಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ. ಈಗ ಆಲ್ರೆಡಿ ಮುಂದ್ಗಡೆ ನಮ್ಮ ಕೆಲಸ ಮಾಡೋರು ಹೂವಿನ ಗಿಡ ಎಲ್ಲ ನೆಟ್ಟರು ನೋಡಿರ್ಬೋದು. ದಾರಿ ನೋಡಿ, ಇವಾಗ ಸುಮಾರು ಒಂದು 5.5 ತಿಂಗಳಲ್ಲಿ ಈ ತೋಟ ಹೇಗೆ ಬಂದಿದೆ ಅನ್ನೋದನ್ನ ನೀವು ನೋಡ್ಬೋದು. ನಿಮಗೆ ಅಲ್ಲಿ ನಾವು ಹೇಳಿದಾಗೆ ಅಲ್ಲಿ ಕ್ಯಾಮರಾ ಹಾಕಿದ ಜಾಗ, ಅದು ಕ್ಯಾಮರಾ
ಅಲ್ಲಿ ನಾವು ಜೋಪವನ್ನು ಹಾಕಿದ್ವು.
ಆಮೇಲೆ SPM ಮಧ್ಯದಲ್ಲಿ ನಿಮಗೆ ಲಾವಂಚದ ಬೆಳವಣಿಗೆ ನೋಡಿ. ಆಮೇಲೆ 8-8 ಅಡಿಗೊಂದು ಅಲ್ಲಿ ಒಂದು ಬಾಗೆ 8 ಅಡಿಗೆ ಇಲ್ಲೊಂದು ಸಿಲ್ವರು, ಬೇವು, ಇಲ್ಲಿಗೆ ಮಹಾಗನಿ ನೋಡಿ. ಸುಮಾರು ಒಂದು 5 ತಿಂಗಳಲ್ಲಿ ಈ ಮಹಾಗನಿಯ ಹೈಟ್ ನೋಡಿ ಯಾವ ರೀತಿ ಹೋಗಿದೆ ಅಂತ. ಆಮೇಲೆ ಇಲ್ಲಿ ಬೇಲಿಯಲ್ಲಿ ನಾವು ಜಟ್ರೋಪ ಬಂದಿದೆ, ಭಾಳ ಚೆನ್ನಾಗಿ ಬಂದಿದೆ. ಇದು ಮಹಾಗನಿ, ಹೀಗೆ ರಿಪೀಟ್ ಆಗ್ತದೆ. ಈ ಮಧ್ಯದಲ್ಲಿ ನಾವು ಲಾವಂಚವನ್ನು ಹಾಕಿದ್ದೇವೆ. ಲಾವಂಚದ ಸೈಜ್ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು, ಭಾಳ ಅದ್ಭುತವಾಗಿ ಬಂದಿದೆ. ಇದು ಮಧ್ಯದಲ್ಲಿ ನಾವು ನಿಮಗೆ 15 ಅಡಿಯಲ್ಲಿ ಒಂದು ತೆಂಗಿನ ಗಿಡ ಹಾಕೊಂಡಿದ್ದೀವಿ. ಅಲ್ಲಿ ಇದು ಗ್ಲಿರ್ಸಿಡಿಯಾ, 5-5.5 ತಿಂಗಳು ಗ್ಲಿರ್ಸಿಡಿಯಾ ಹೇಗೆ ಬಂದಿದೆ ಅನ್ನೋದು ನಿಮ್ಗೆ ಇಲ್ಲಿ ಅರ್ಥ ಆಗ್ತದೆ.
ನೋಡಿ, ಇಂಥ ಒಂದು ತೋಟ
4-5 ತಿಂಗಳಲ್ಲಿ ಕೃಷಿ ಮಾಡ್ಬೋದು ಅನ್ನೋದಕ್ಕೆ ನಿಮಗೆ ಇದು ಒಂದು ದೊಡ್ಡ ಕಾಡೊಳಗೆ ಇದೀವಿ ನಾವೀಗ. 5 ತಿಂಗಳಲ್ಲಿ ಈ ರೀತಿ ಬಂದಿದೆ ಅಂದರೆ ನಮ್ಮ ಭೂಮಿಗೆ ಅಷ್ಟು ಶಕ್ತಿ ಇದೆ ಅಂತ ಅರ್ಥ. ನಾವು ಈ ನುಗ್ಗೆಯನ್ನು 4.5 ಅಡಿ, 4 ಅಡಿ, 3 ಅಡಿ ಬಂದಾಗ ಕಟ್ ಮಾಡಿ ನೋಡಿ, ನುಗ್ಗೆಕಾಯಿ ಎಲ್ಲ ಬಂದಿದೆ. ಕಾಯಿ ನಮಗೆ ಇಲ್ಲಿ ಕೈಗೆ ಸಿಮ್ಗೆ ಇಲ್ಲಿ ಆಕಾಶ ಕಾಣ್ತದೆ ಬಿಟ್ಟರೆ ತೋಟದ ಬೌಂಡ್ರಿ ಬಾರ್ಡ್ರು ನಾನು ನಿಮ್ಗೆ ಹೇಳಿದ್ದೆ ಒಂದು 4-5 ತಿಂಗಳಲ್ಲಿ ನಾವು ಕಾಣೋದಿಲ್ಲ ಅಂತ. ಯಾವ ರೀತಿ ಒಂದು ಕಾಡು ಕ್ರಿಯೇಟ್ ಆಗಿದೆ ನೋಡಿ. ಇಷ್ಟೆಲ್ಲ ಒಂದು ಎಕರೆಯಲ್ಲಿ ನಾವು 2000 ಅಗಸೆ, 2000 ಗ್ಲಿರ್ಸಿಡಿಯಾ, 2000 ನುಗ್ಗೆ ಒಂದು ಎಕರೆಯಲ್ಲಿ ನಾವು ಹಾಕೊಂಡಾಗ ಎಂಥ ಒಂದು ಭೂಮಿನೂ ಕೂಡ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗಿ ಭೂಮಿ ಇವತ್ತು ಕೃಷಿಗೆ
ಯೋಗ್ಯವಲ್ಲದ ಜಮೀನು ಸುಮಾರು ಒಂದು 70% ಜಮೀನು ಕೃಷಿಗೆ ಯೋಗ್ಯವಲ್ಲ ಅಂತ ಹೇಳುವಂತ ಕಾಲ ಬಂದಿರುವಾಗ
ಎಲ್ಲ ಗಿಡಗಳನ್ನ ಹಾಕೊಂಡಾಗ ನೋಡಿ ಎಲ್ಲ
ನೋಡಿ ಇಲ್ಲಿ ಒಂದು ಸಣ್ಣ ಮಳೆ
ಇರೋ ಮರ ಗಿಡಗಳಿಗೆ ಬೇಕಾದಷ್ಟು ನೀರಾಯಿತು. ಆಮೇಲೆ ಮಳೆ ನೀರು ಬಿದ್ದಿದ್ದೆಲ್ಲ ಇಲ್ಲಿ ಏನಾಗ್ತದೆ, ಎಲ್ಲ ನೀರು ಕುಡ್ಕೊಳ್ತದೆ. ಇಲ್ಲಿ ತೋಟದಿಂದ ಒಂದು ಇಂಚ್ ಒಂದು ತೊಟ್ಟು ನೀರು ಕೂಡ ಇಲ್ಲಿ ಹರಿದು ಹೋಗೋದಿಲ್ಲ. ಫಲವತ್ತತೆ ಸ್ಟಾರ್ಟ್ ಆಗಿದೆ
ನೋಡಿ ಯಾವ ರೀತಿ ಇದೆ ಮಣ್ಣು ಅಂದ್ಬಿಟ್ಟು ನಾವು ಕೈ ಚೆನ್ನಾಗಿ
ಅಷ್ಟು ಕಾಡು ಈ ರೀತಿ ಬೆಳೆದಾಗ
ಟನ್
ಈ ಮರವನ್ನ ಗಿಡವನ್ನ ಕತ್ತರಿಸಿ ಹಾಕದೇ ಇದ್ರು ನೀವು ಅದು ಸೊಪ್ಪಿನ ಸಮೇತ ಬಿದ್ರೂ ಒಂದೊಂದು ಗಿಡದಿಂದ ನೂರಾರು ಟನ್ನು ಗೊಬ್ಬರ ಇಲ್ಲಿ ನಮಗೆ ಸಿಗ್ತದೆ.
8 ಕೆಜಿ ಬಿದ್ರು ಈಗ ಒಂದ್ ಎಕರೆಗೆ 2000 ಅಗಸೆ, 2000 ಗಿರಿಸಿಡೆ, 2000 ನುಗ್ಗೆ ಅಂದ್ರೆ ನಾವು ಒಂದು 7,000ದಷ್ಟು ಗಿಡ ಒಂದ್ ಎಕರೆ ಹಾಕೊಂಡಾಗ ಅದು ಒಂದು ದೊಡ್ಡ
ಹಾಗೆ ಕನ್ವರ್ಟ್ ಆಗಿದೆ. ಇದು ಒಂದನೇ ಭಾಗ. ಇದು ಇಲ್ಲಿ ನೋಡಿ, ನಾವು ಯಾವ ಜಾಗದಲ್ಲಿ ನೋಡಿದ್ರು ಈಗ ನಮಗೆ ಸುತ್ತ ಬೇಲಿ ಏನು ಕಾಣೋ ಕವರ್ ಆಗಿದೆ. ಇಲ್ಲಿ ನುಗ್ಗೆ ಕಾಯಿನೂ ಬಂದಿದೆ, ಹೂವನ್ನು ಬಂದಿದೆ. ಇದೆಲ್ಲ ಕಾಯಿ ನಮ್ಮ ಕೈಗೆ ಸಿಕ್ಕೋದ್ರಿಂದ ನಮಗೆ ಹಾರ್ವೆಸ್ಟಿಂಗ್ ಮಾಡ್ಕೊಳ್ಳೋಕ್ಕೆ ಭಾಳ ಸುಲಭ ಆಗ್ತದೆ. ನೋಡಿ ಇಲ್ಲಿ ಹೂವು ಬಂದಿದೆ, ಇಲ್ಲಿ ಎಲ್ಲ ಆಗಲೇ
ಕಾಯಿ ಬಂದಿದೆ.
ನಾವೇನು ಮಾಡ್ತೀವಿ ಅಂದರೆ 4.5 ಅಡಿಗೆ ಇಲ್ಲಿ ಕಟ್ ಮಾಡೋದ್ರಿಂದ ಅದೇನಾಗ್ತದೆ, ಎಲ್ಲ ಮೊಳಕೆ ಹೊಡೆದು ಬ್ರ್ಯಾಂಚ್ ಹೊಡಿತದೆ ಇಲ್ಲಿ. ಇಲ್ಲದಿದ್ದರೆ ಏನಾಗ್ತದೆ, ಅದು ಮೇಲೆ ಹೋಗ್ಬಿಡ್ತದೆ. ಈಗ ನೋಡಿ ಕಾಯಿ ಎಲ್ಲ ಇಲ್ಲಿ ಕೈಗೆ ಸಿಗ್ತದೆ ನೋಡಿ, ಕಾಯಿ ನುಗ್ಗೆಕಾಯಿ ನೋಡಿ ಇಲ್ಲಿ ಕೈಗೆ ಸಿಗ್ತದೆ. ಕೈಗೆ ಸಿಗ್ತದೆ. ಇಲ್ಲಿ ಕಾಯಿನ ಕಿತ್ಕೊಳ್ಬೋದು. ಇದಕ್ಕೆ ತುಂಬ ಆಳುಗಳು ಮೇಲೆ ಹತ್ತಿ ಕೀಳಬೇಕು ಅಂತ ಏನಿಲ್ಲ. ಹಂಗೆ ಒಂದು ವೇಳೆ ಏನಾದ್ರು ಹಿಂಗೆ ಏನಾದ್ರು ಬಂತು ಅಂದರೆ ನೋಡಿ ಹಿಂಗೆ ಕಾಯಿ ನಾವು ಹಿಂಗೆ ಬಗ್ಗಿ ಮಾಡ್ಕೊಳ್ಬೋದು. ಈ ಸೊಪ್ಪನ್ನು ಕಟ್ಕೊಳ್ಬೋದು.
ಕೆಲವರು ಹೇಳ್ತಾರೆ ನೈಸರ್ಗಿಕ ಕೃಷಿ
3-4 ತಿಂಗಳಲ್ಲೇ ನೀವು ಸೊಪ್ಪನ್ನು ಕಿತ್ತು ಒಣಗಿಸಿದ್ರೆ ನೀವು ಮೌಲ್ಯವರ್ಧನೆ ಮಾಡಿದ್ರೆ ನಿಮ್ಗೆ ಇನ್ಕಮ್ ಬರುತ್ತೆ.
ಅಲ್ವಾ. ನೋಡಿ ಇಷ್ಟರಲ್ಲಿ ಇವಾಗೆಲ್ಲ
ಇವತ್ತೆಲ್ಲ ನುಗ್ಗೆ ಸೊಪ್ಪಿಗೆ ಭಾಳ ಬೇಡಿಕೆ ಇದೆ. ಮತ್ತು ಇದು ತುಂಬ
ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಅಂದ್ಬಿಟ್ಟು ಎಲ್ಲರಿಂದ ಬಳಸ್ತಾ ಇದ್ದಾರೆ.
ನಾವು ಕಿತ್ಕೊಳ್ಬೋದು, ಕೈಗೆ ಏನಿಲ್ಲ, ನಾವೇ ಕಿತ್ಕೊಳ್ಬೋದು. ಕಾಯಿ
ನೋಡಿ ಇಲ್ಲೆಲ್ಲ ಕೆಳಗಡೆ ಕಾಯಿ ಬಂದಿದೆ, ಇಲ್ಲೇ ಕಿತ್ಕೊಳ್ಬೋದು ನಾವು ಕಾಯಿಯನ್ನ.
ಇದನ್ನ ನುಗ್ಗೆಕಾಯಿ ಸಾಂಬಾರು
ಎಲ್ಲರೂ ಇಷ್ಟಪಡ್ತಾರೆ.
ತಿಂಡಿ ಮಾಡಲಿಕ್ಕೆ ತುಂಬ ಜನ ಕಲ್ತ್ಕೊಂಡಿದ್ದಾರೆ. ನೋಡಿ ಇಲ್ಲಿಂದ ನೋಡಿದ್ರೆ ನೋಡಿ ಫುಲ್ಲು ನುಗ್ಗೆ ಕಾಣಿಸುತ್ತೆ.
ನೋಡಿ ಫುಲ್ ನುಗ್ಗೆ, ಒಂದು ದೊಡ್ಡ ಕಾಡು ಒಳಗಡೆ ನೋಡಿದ್ರೆ ಒಂದು ಕಾಡಿನ ಸೀನ್ ಅನ್ನ ನೀವು ನೋಡ್ಬೋದು ಇಲ್ಲಿ. ಇದ್ರೊಳಗಡೆ ನೋಡಿದ್ರೆ ಒಂದು ದೊಡ್ಡ ಕಾಡು ಅರಣ್ಯ ಕಾಣ್ತದೆ. ಇಲ್ಲಿ ನೋಡಿ, ಇಲ್ಲಿ ನುಗ್ಗೆ ಇಲ್ಲಿ ಬಂದಿದೆ ನೋಡಿ. ನಿಮ್ಗೆ ನುಗ್ಗೆಕಾಯಿ ಇಲ್ಲೇ ಬರ್ತದೆ ನೋಡಿ, ನೆಲಕ್ಕೆ ಮುಟ್ಟಿದೆ ನೋಡಿ. ನುಗ್ಗೆಕಾಯಿ ಇಲ್ಲಿ ಬೆಳೆದ ನುಗ್ಗೆಕಾಯಿ ಇಲ್ಲಿ ನೆಲಕ್ಕೆ ಮುಟ್ಟಿದೆ ನೋಡಿ, ಅಷ್ಟು ಗಂಟೆ ಬಂದಿದೆ ಇದು ನುಗ್ಗೆಕಾಯಿ. ಒಂದೊಂದು ಗಿಡದಲ್ಲಿ ನಿಮ್ಗೆ ಒಂದು 10 ರಿಂದ 20
ಸಾವಿರಾರು ಗಿಡಗಳು ಇಲ್ಲಿ ಇರೋದ್ರಿಂದ ಭೂಮಿಗೆ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ಮತ್ತು ಎರಡನೇದು ಭೂಮಿ ತಂಪಾಗಿರುತ್ತೆ. ಮತ್ತು ನಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗುತ್ತೆ. ಇಲ್ಲಿ ನೋಡಿ ನುಗ್ಗೆ ಯಾವ ಹೈಟ್
ಹೋಗಿದೆ ನೋಡಿ, ಇಲ್ಲೆಲ್ಲ ಹೋಗಿದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಕಾಯಿ, ಇದೆಲ್ಲ ಬರೀ ಕಾಯಿ
ಗಿಡದಲ್ಲಿ ನೋಡಿ ಇಷ್ಟಿಷ್ಟು ಕಾಯಿ ಬರ್ತಾ ಇದೆ ಅಂದರೆ ನಾವು ಕೈಯಲ್ಲೇ ಕಿತ್ಕೊಳ್ಬೋದು. ಇದೇನು ತುಂಬ ಕಷ್ಟ ಪಡಬೇಕು ಅಂತ ಏನಿಲ್ಲ. ಒಂದು ಮರ ಮೇಲೆ ಹೋಗ್ಬಿಟ್ಟಾಗ ನಾವು ಇದು ಮಾಡ್ಬೇಕು. ಎಲ್ಲ ನಾವು 3 ಅಡಿಕೆ ಪುಣಿ ಮಾಡೋದು ನೋಡಿ, ಎಲ್ಲ ಕಾಯಿ ಬಂದು ಒಂದು ಕಾಡಿನ ಅನುಭವ ಆಗಿದೆ ನೋಡಿ. ಪ್ರತಿಯೊಬ್ಬರು ಅಷ್ಟೇ, ನೀವು
ದೊಡ್ಡ ದೊಡ್ಡ ಭಾಷಣ ಮಾಡಿಕೊಂಡು
ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೆಲವರು
ತುಂಬಾ ಜನ ದುಡ್ಡನ್ನ ಮುಚ್ಚಿಟ್ಟಿದ್ದೀರಿ, ಕೆಲವರು ಬ್ಯಾಂಕಲ್ಲಿ ಅಲ್ಲಿ ಇಲ್ಲಿ FD ಇಟ್ಟಿದ್ದೀರಿ. ಅವು ಯಾವುದು ನಿಮ್ಮ ಪರಿಸರವನ್ನು ಕಾಪಾಡಲ್ಲ. ಅದ್ರ ಬದಲು ನೀವು 1 ಎಕರೆ 2 ಎಕರೆ ಜಮೀನು ತಗೊಳ್ಳಿ, ಇಂಥ ಒಂದು ಕಾಡನ್ನ ಸೃಷ್ಟಿ ಮಾಡಿ ಅಲ್ಲೊಂದು ಮನೆ ಕಟ್ಕೊಳ್ಳಿ,
ನಡೆಸಿ, ಒಳ್ಳೆಯ ಆರೋಗ್ಯ ಸಿಗ್ತದೆ, ಒಳ್ಳೆಯ ಆಹಾರ ಸಿಗ್ತದೆ, ಮತ್ತು ಭೂಮಿಗೆ ನೀವೇನೋ ಒಂದು ಸೇವೆ
ಮಾಡಿದ ಪುಣ್ಯ ಬರ್ತದೆ. ಮುಚ್ಚಿಟ್ಟು ಹೋದ್ರೆ ಹಣವನ್ನ ನಿಮ್ಮ ಅಳಿಯಂದಿರೋ ಸೊಸೆಯಂದಿರೋ ಯಾರೋ ತಿನ್ಕೊಳ್ತಾರೆ. ಅದ್ರ ಬದಲು ನೀವು 1 ಎಕರೆ ಈ ತರ ಕಾಡು ಸೃಷ್ಟಿ ಮಾಡಿ ಹೋದ್ರೆ ಭೂಮಿಗೆ ಮಾಡುವ ದೊಡ್ಡ ಪುಣ್ಯ. ಯಾಕೆಂದ್ರೆ ನಾವು ಸತ್ತರೆ ಮಣ್ಣಿಗೆ, ಮಣ್ಣೇ ಸತ್ತರೆ ಇನ್ನೆಲ್ಲಿಗೆ ಅಂತ. ಮಣ್ಣನ್ನ ನಾವು ರಕ್ಷಣೆ ಮಾಡ್ಬೇಕಂದ್ರೆ ಈ ರೀತಿ ಕಾಡನ್ನ ನಾವು ಇಲ್ಲಿ ಸೃಷ್ಟಿ ಮಾಡ್ಬೇಕು. ಈಗ ಇಲ್ಲಿ ನುಗ್ಗೆಕಾಯಿ
ಹೀಗೆ ಬಂದಿದೆ
ನೋಡಿ, ಇಲ್ಲೆಲ್ಲ ಈಗ ಬಂದಿದೆ, ಇಲ್ಲೆಲ್ಲ ಇದೆಲ್ಲ ಈ ಕಡೆ ಎಲ್ಲ
ನೋಡಿ, ಎಲ್ಲ ನುಗ್ಗೆಕಾಯಿ ಪುಟ
ಬಾಯಿ
ನೋಡಿ, ತೋಟ ಎಲ್ಲ ಸುತ್ತಾಡ್ತಾಳೆ. ಈಗ ತೋಟಕ್ಕೆ ಬರಕ್ ಭಯ ಈಗ ಅವಳಿಗೆ, ಯಾಕೆ ಕಾಡಾಗೋಯ್ತಲ್ಲ. ಮೊದಲು
ಮನೆ ಈಗ ಬೋರು ಕಾಣಿಸಲ್ಲ, ಬೇರೆನೂ ಕಾಣಿಸಲ್ಲ, ದೂರ ಐತೆ ಅಂತ ಹೇಳ್ತಾರೆ.
ಕಾಣಿಸ್ತಾ ಇತ್ತು ಈಗ ಅವಳಿಗೆ.
ಈಗ ಬೋರ್ ಎಲ್ಲಿ
ನೈಟು ಕತ್ಲಿದ್ರು ಬರ್ತಾಳೆ, ಭಯ ಇಲ್ಲ.
ಹಾ, ಈಗ ನೋಡಿ ನುಗ್ಗೆಕಾಯಿ ಎಲ್ಲ ಈಗ ಏನು ಸರ್ ನುಗ್ಗೆಕಾಯಿ ನಿಮಗೆ ಮೇಲೆ ಹತ್ಬೇಕಾ?
ಏನಿಲ್ಲ, ಇಲ್ಲೇ ಸಿಗುತ್ತೆ.
ಪುಟ್ಟೆ ನೋಡು, ನುಗ್ಗೆಕಾಯಿ ಎಲ್ಲಿದೆಯಲ್ಲ?
ಅವಳ ಕೇಳಿ ಇವತ್ತು, ಅವಳೇ ಎಷ್ಟಕ್ಕೊಂದು ಕಟ್ ಮಾಡಿದಾಳೆ ಇವತ್ತು.
ಹಾ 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 ನುಗ್ಗೆಕಾಯಿ ನೋಡಿ, ಕೈಗೆ ಸಿಗ್ತದೆ ಅಲ್ಲೇ. ಚಂದ ಐತಲ್ರಿ ಇದು. ಏನ್ ಕಾಯಿ ಇದು? ಏನ್ ಕಾಯಿ? ನುಗ್ಗೆಕಾಯಿ.
ಯಾವ ಏನದ ಹೇಳು.
ಹಾ, ಈಗ ಇದು ಮೇಲೆ ಹತ್ಬೇಕಲ್ಲ, ಮರಕ್ಕೆ ಹತ್ಬೇಕಾ, ಕೈಲೇ ಕಿತ್ಕೊಳ್ಬೇಕಾ?
ಕಿತ್ಕೊ ಕಿತ್ಕೊ ನೋಡ, ಒಂದ್ ಕೈ ಕೀಳ ಕೇಳು ನೋಡ, ಹೆಂಗ್ ಕೇಳ್ತೀಯ? ಕೇಳ್ರಿ. ಹಿಂಗ್ ಹಿಂಗ್ ಇಲ್ಲಿ ಕೇಳ್ಬೇಕ್ರಿ, ಇಲ್ರಿ, ಇಲ್ಲಿ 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 ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹಿಂಗ್ ಬಂತಲ್ಲ ನೋಡಿ, ಕೇಳು ಕೇಳು ಹಂಗೆ, ಹಂಗ್ ಕೇಳು ಹಂಗೆ.
ಅಲ್ಲ ಅಲ್ಲ, ಅಲ್ಲಿ ಕಲ್ಸ ಹೋಗಿ ಕೈ ಹೋಗಿ.
ಹಾ
ಕೊಡು ಕೊಡು. ಬಂತ
ನೋಡಿ ಇಲ್ಲಿ ಬಂತಲ್ಲ, ಇಲ್ಲಿ ಬಂತಲ್ಲ ನೋಡಿ, ಇಲ್ಲಿ ಕೀಳೋ ಇಲ್ಲಿ
ಅಲ್ಲಿ ಹಿಡಿದು ಮುರಿ ಅದನ್ನ. ಎರಡು ಕೈ ಮುರಿ. ಮುರಿ.
ಬಂದ್ರೆ ಬಂದ್ಬಿಡುತ್ತೆ, ಎರಡು ಬಂದ್ಬಿಡುತ್ತೆ ಜೋಡಿ.
Good girl.
ನೋಡಿ ಯಾವ ತರ ಬಂದಿದೆ ಈಗ ಇಲ್ಲಿ. ಈಗ
ಏನಾಗ್ತದೆ, ನೀವು 4 ಕಡೆಗೆ ಕಟ್ ಮಾಡಿದ್ರೆ ಎಲ್ಲ ಇಲ್ಲೇ ಹೋಗ್ತದೆ. ಮತ್ತೆ ಒಂದೊಂದು ಗಿಡದಲ್ಲಿ ಎಲೆ ನೋಡಿ, ಎಲೆ
ಭೂಮಿ ಎಷ್ಟು ರೆಡಿ. ಇನ್ನೂ ಈಗ ಹೊರಗಡೆ ಹೋಗಲ್ಲ, ನೀರು ನಿಲ್ಲಲ್ಲ ಇನ್ನು.
ಮಳೆ ಬಿದ್ರೆ
ಮಲ್ಚಿಂಗ್ ಆಗಿದೆ.
ಕೇಳ್ರಿ ಕೇಳ್ರಿ ಅಲ್ಲಿ. ಹಾ ಹಾ ಸಾಗೋಯ್ತು.
ಹಾ.
ಕೇಳ, ಏನ್ ನಿನ್ನ ಹೆಸರೇನು?
ಶಾಲೆಗೆ ಹೋಗಿಲ್ಲ ಇನ್ನು?
ಶಾಲೆ ಸ್ಕೂಲ್ ಸೂಟಿ ಐತಂತ ಹೇಳ.
ಸೂಟಿ ಸೂಟಿ ಐತಿ. ಹಾ, ಕೇಳು ನೋಡೋಣ, ಕೇಳು. ಹಾ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಸಮೇತ ಭಾಳ ಇಷ್ಟಪಟ್ಕೊಂಡು ಓಡಾಡ್ಕೊಂಡು ಕೀಳ್ಬೋದು. ಅಷ್ಟು ಕೆಳಗಡೆ ನಿಮಗೆ ನುಗ್ಗೆಕಾಯಿ ಬರುತ್ತೆ. ನುಗ್ಗೆಕಾಯಿ ಚಿಕ್ಕದಾಗಿ ಇಲ್ಲಿ ನೆಲದಲ್ಲೇ ಇದೆ ನೋಡಿ, ನೆಲಕ್ಕೆ ಮುಟ್ಬಿಟ್ಟಿದೆ ನುಗ್ಗೆಕಾಯಿ. ಎಲೆ ಉದುರ್ತದೆ ನೋಡಿ, ಒಣಗಿದ ಎಲೆ ಎಲ್ಲ ಈ ಥರ ಉದುರ್ತದೆ. ಈ ಥರ ಎಲ್ಲ ಎಲ್ಲಿ ಬೀಳ್ತದೆ? ಒಂದು ಗಿಡದಲ್ಲಿ 10 kg ಎಲೆ ಇದೆ. ಸಾವಿರಾರು ಗಟ್ಟಲೆ ಇದು ಭೂಮಿಗೆ ಮಿಕ್ಸ್ ಆಗ್ತದೆ. ಹಾಂ, ಇನ್ನು ಇಲ್ಲಿ ಕಳೆ ಎಲ್ಲಿ ನಿಮ್ದು ಇದು ಕೊನೆ
ತುಂಬೆ ಎಲ್ಲ ಹೋಗಿದೆ ಸರ್.
ನೋಡಿ ಆಗ್ಬಿಟ್ಟಿದೆ ಅಲ್ವಾ?
ಹೆಂಗ್ ಕುತ್ಕೊಳ್ಳಿ. ಅದೇ ಇದು
ಎಲ್ಲ ನೋಡಿ ಹೆಂಗ್ ಬಂದಿದೆ ನೋಡಿ. ಇದು ಜೂನ್
ಜುಲೈಗೆ ಒಳ್ಳೆ ಟೈಮ್ ಕಟ್ ಮಾಡ್ಬಿಟ್ರೆ ಇದು 10 ಬಾಲ್ ಬರ್ತದೆ.
ಚೆನ್ನಾಗಿದೆ. ಹಾಂ,
ನೋ ಬಾಬಾ
ಈಚೆ ಕಡೆ ನೋಡ್ರಿ ಹೆಂಗಿದೆ, ಚೆನ್ನಾಗೈತ್ರಿ. ಮಾಡು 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 ಮಾಡು, ಹಿಂಗ್ ನೋಡಿ, ಹಿಂಗ್ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡು.
ಅವಳು ಡ್ರಮ್ ಸ್ಟಿಕ್
ಫುಲ್ ಇಷ್ಟ ಅವಳಿಗೆ.
ಹಾ, ಸಿಂಹಾಸನ ಯಾವ್ದಿದು? ಸಿಂಹಾಸನ ಆಯ್ತು ನೋಡಿ. ಇದು PKM 1. ನಾನು ಹೇಳ್ತೀನಿ ನಿಮಗೆ, ತುಂಬ ಜನರಿಗೆ ನಮ್ಮ ಭಾಗ್ಯ ನುಗ್ಗೆಯಲ್ಲಿ ನಾವು ನುಗ್ಗೆನ ಹಾಕಿರೋದೇನಪ್ಪ ಅಂದರೆ ನುಗ್ಗೆಕಾಯಿ ಕಿತ್ತು ವ್ಯಾಪಾರ ಮಾಡಿ ಲಾಭ ಮಾಡಬೇಕು ಅಂತಲ್ಲ, ಭೂಮಿ ನೈಟ್ರೋಜನ್ ಫಿಕ್ಸೇಷನ್ ಮಾಡಬೇಕು ಅಂತ ನಾವು ಮಾಡಿರೋದು. ಅಲ್ಲಿ PKM 1 ಹಾಕ್ಬೋದು ನೀವು, PKM 2 ಹಾಕ್ಬೋದು, ಭಾಗ್ಯ ಹಾಕ್ಬೋದು, ಯಾವ್ದು ಬೇಕಾದ್ರೂ ಹಾಕ್ಬೋದು. ಈ PKM 1 ಏನಾಗ್ತದೆ ಅಂತಂದರೆ ಅದು ನೋಡಿ, ಈಗ ಕಾಯಿ ಉದ್ದ, ಈಗ ಈ ಉದ್ದದ ಕಾಯಿನ ಮಾರುಕಟ್ಟೆಯಲ್ಲಿ ಏನು ಮಾಡ್ತಾರೆ ಅಂದರೆ ಯಾರೂ ಬ್ಯಾಗಲ್ಲಿ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಆಮೇಲೆ PKM 2 ತುಂಡ ಇರ್ತದೆ, ಇದು PKM 1, ಇದು ಇನ್ನೂ ಉದ್ದ ಬಂದರೆ ಇನ್ನೂ ಒಂದು 2, 2.5 ಅಡಿ ಇರ್ತದೆ. ಇವತ್ತೆಲ್ಲ ಫ್ಯಾಷನಲ್ಲಿ ಏನು ಮಾಡ್ತಾರೆ ಜನ, ಏನು ಮಾಡ್ತಾರೆ, ಇದನ್ನೇ ದುಡ್ಡ ಉದ್ದದ ಕಾಯಿನೇ ಯಾರು ತಗೊಂಡು ಹೋಗಲ್ಲ, ಅವ್ರಿಗೆ ಚಿಕ್ಕ ಬ್ಯಾಗ್ ತಗೊಂಡು ಹೋಗ್ತಾರೆ, ಅದರಲ್ಲಿ ಇಷ್ಟು ಉದ್ದ ಇರಬೇಕು. ಅದಕ್ಕೆ ನೋಡೋಕ್ಕೆ ದಪ್ಪ ಇರ್ತದೆ ಮತ್ತು ಬಲ್ತಂಗೆ ಕಾಣ್ತದೆ, ಆದರೆ ಅದರಲ್ಲಿ ಪಲ್ಸ್ ಜಾಸ್ತಿ ಇರ್ತದೆ, ಒಳ್ಳೆ ಟೇಸ್ಟ್ ಇರ್ತದೆ. ಅದೇ ಇದೆಲ್ಲ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಟೇಸ್ಟ್ ನೋಡೋಕ್ಕೆ ಅವ್ರಿಗೆ ನಮ್ಮ ಜನರು ಇದ್ದಾರಲ್ಲ ಸಿಟಿ ಅವ್ರು ಏನು ಮಾಡ್ತಾರೆ ಅಂದರೆ ಮಾರ್ಕೆಟ್ಗೆ ಹೋದರೆ ಕಲರು ಫಿಗರು ಎರಡು ನೋಡ್ತಾರೆ. ಫಿಗರ್ ಚೆನ್ನಾಗಿ ಕಾಣಬೇಕು, ಒಳ್ಳೆ ಕಲರ್ ಇರಬೇಕು, ಅದನ್ನೇ ಅವರು ತರಕಾರಿನ ಆಯ್ಕೆ ಮಾಡೋದು. ಅದರಿಂದ ಬಾಗೆನ ನೀವು ಅದು ಮೋಟು ಇರ್ತದೆ, ನೋಡೋಕ್ಕೆ ಬೂದು ಇರ್ತದೆ, ನೀವೇನು ಮಾಡೋದು ಅದನ್ನ ಸಾಂಬಾರಿಗೆ ತಗೊಂಡ್ರೆ ಅದು ಭಾಳ ಚೆನ್ನಾಗಿ ಬರ್ತದೆ. ನೋಡಿ ಇದು ಹೀಗೆ ಡೆವಲಪ್ ಆಗಿದೆ ನೋಡಿ. 5.5 ತಿಂಗಳದು ಕಾಡು ಹೆಂಗಿದೆ ನೋಡಿ.
ಅದು ವೆರೈಟಿ ಇದೆ ಸರ್, ಅದು ತಗೊಂಡು ತೋರಿಸ್ಬೋದು ಬೇಕಂದ್ರೆ.
ಅದು ಇದೆಯಾ ನೋಡೋಣ, ಆಮೇಲೆ ತೋರ್ಸೋಣ.
ಹಾ,
ಹಾಂ, ಬಾಗೆ ಈಗ ಏನು ಅನಿಸ್ತದೆ, 5.5 ತಿಂಗಳಲ್ಲಿ ಇದು ಕಾಡು ಸೃಷ್ಟಿಯಾಗಿದೆ. ಈಗ ನಾ ಕಟ್ ಮಾಡಾಕಿದ್ರೆ ಇಲ್ಲಿ ಇನ್ನೂ ಟನ್ ಗಟ್ಟಲೆ ಬರ್ತದೆ. ಕಿತ್ಕೊಂಡ್ಮೇಲೆ ಕಟ್ ಮಾಡಿದಾಗ ತೊಪ್ಪೆ ಎಣಿಸಿದ್ರೆ ಎಲ್ಲ ಭೂಮಿಗೆ
ಓಕೆ. ಹಾ,
ಗೊಬ್ಬರ ಹಾಕ್ತಾರೆ. ಒಂದು ಇದಾದ್ಮೇಲೆ ಇಲ್ಲಿ ಕಟ್ ಮಾಡ್ಬಿಡೋದು ಕ್ಲೀನಾಗಿ, ತೊಪ್ಪೆ ಎಣ್ಸೋದು.
ಹಾ.
ಇದೆಲ್ಲ ಭೂಮಿಗೆ ಹಾಕ್ಬಿಡೋಲ್ಲ. ಮತ್ತು ಬೇಗ ಇನ್ನೂ ಚಿಗುರು ಬಂದಾಗ ನಿಮ್ಗೆ ಇನ್ನೂ ಹಾರ್ವೆಸ್ಟಿಂಗ್ಗೆ ಕೈಗೆ ಸಿಗ್ತದೆ.
ಹ್ಮ್.
ಮೇಲೆ ಹೋಗೋದೇ ಇಲ್ಲ, ಮರ ಮೇಲೆ ಹೋಗಕ್ಕೆ ಬಿಡೋಂಗೇ ಇಲ್ಲ. ಏನಿದ್ರು
ಅವಾಗ ಇನ್ನೂ ಜಾಸ್ತಿ ಕೆಳಗಡೆಯಿಂದ ಇದು ಬರುತ್ತೆ ಅಂತ, ಕೊಂಬೆಗಳು ಬರುತ್ತೆ.
ಕೊಂಬೆಗಳು ಬರ್ತಾ ಇರ್ತದೆ, ಕೊಂಬೆಗಳು ಜಾಸ್ತಿ ಬರ್ತದೆ.
ಓಕೆ.
ನೀವು ಬೇಕಾದ್ರೆ ಪೌಡರ್ ಮಾಡ್ಬೋದು. ಈಗ ಯಾವ್ದನ್ನ
ಸೊಪ್ಪನ್ನ
ನುಗ್ಗೆಕಾಯಿಯ ನುಗ್ಗೆ
ನುಗ್ಗೆಕಾಯಿನ ಪೌಡರ್ ಮಾಡ್ಬೋದಾ ಸರ್? ಎಲೆ ಅಲ್ವಾ?
ಎಲೆನ ಪೌಡರ್ ಮಾಡ್ಬೋದು. ಇದು ನೋಡಿ, ಇದು ಎರಡನೇ ಬ್ಲಾಕ್. ಇದು ಎರಡನೇ ಬ್ಲಾಕು. ಇಲ್ಲಿ ಹಳೆಯ ವಿಡಿಯೋ ನೋಡಿದವ್ರಿಗೆಲ್ಲ ಗೊತ್ತಾಗ್ಬೋದು. ನೀವು ಒಂದು 3-4 ತಿಂಗಳ ಹಿಂದೆ ಈ ಜಾಗವನ್ನು ನೋಡುವಾಗ ಹೇಗಿತ್ತು, ಈಗ 5 ತಿಂಗಳಲ್ಲಿ ಏನು ಬದಲಾವಣೆ ಆಗಿದೆ.
ಅದು ನಂಗೆ ತುಳಿಬಾರ್ದು
5 ತಿಂಗಳಲ್ಲಿ ಇದು ಸಾಧ್ಯನಾ ಅಂತ ನಿಮಗೆಲ್ಲರಿಗೂ. ಹೂವು ಬಂದಿದೆ, ಎಷ್ಟು ಕಾಯಿ ಬಂದಿದೆ, ಗಿಡ ನೋಡಿ ಎಷ್ಟು ಸಮೃದ್ಧಿಯಾಗಿದೆ. ಭೂಮಿಗೆ ಮೂರನೇದು. ಈಗ ನುಗ್ಗೆ ಗಿಡ ಇಷ್ಟು ಬರ್ತದೆ ಅಂತ ಗೊತ್ತಾಗಿತ್ತಾ ನಿಮಗೆ?
ಸರ್. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ವಲ್ಲ, ಆ ಗ್ರೋತ್ ಮೇಲೆ ಅನ್ಸಿತ್ತು ಸರ್ ಇದು ಬರುತ್ತೆ ಅಂತ.
ಹಾಂ, ಅನಿಸಿತ್ತು ಬರುತ್ತೆ ಅಂತ. ಅದೇ ಅದಕ್ಕೆ ಮೊದಲು ಹಿಂಗೆ ಬರ್ತದೆ ಅಂತ ಗೊತ್ತಿಲ್ಲ.
ಅಷ್ಟು ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಸ್ಲೋ ಗ್ರೋತು.
ಹೌದು, ಫೋನ್ ಮಾಡ್ತಾನೆ ಇದ್ದೀರಿ ಅಲ್ವಾ?
ಆಮೇಲೆ ಅಗಸೆನೂ ತುಂಬಾ, ಅಗಸೆ ಇಷ್ಟು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಹಾಂ
ಅಗಸೆ ಆಮೇಲೆ ಸಡನ್ ಆಗಿ ಬಂದ್ಬಿಡ್ತು.
ಹಾಂ, ಅದಕ್ಕೆ ಆರಂಭದಲ್ಲಿ ಎಲ್ಲರೂ ಫೋನ್ ಮಾಡ್ತಾರೆ, ಒಂದು ತಿಂಗಳು 1.5 ತಿಂಗಳಲ್ಲಿ ಗಿಡ ಇಂದ ಅಂತ. ಅದಕ್ಕೆ ಎಲ್ಲರಿಗೂ ನಾವೇನು ಹೇಳೋದಂದ್ರೆ, ಹಾಂ ಹೌದು, 2 ತಿಂಗಳು 3 ತಿಂಗಳು ಸುಮ್ಮನೆ ಇದ್ಬಿಟ್ರೆ ಆಮೇಲೆ ನಿಮಗೆ ಅದ್ರದ್ದು ಬೆಳವಣಿಗೆ ಭಾಳ ಅದ್ಭುತವಾಗಿ ಬರುತ್ತೆ.
ಆಮೇಲೆ ಒಂದ್ಸರ್ತಿ 3 ತಿಂಗಳಾದ್ಮೇಲೆ ಗ್ರೋತ್ ಮಾತ್ರ ಚೆನ್ನಾಗಿ ಹಿಡ್ಕೊ.
ಈಗ ನೋಡಿ, ಇವಾಗ ಈಗೆಲ್ಲ ನುಗ್ಗೆ ಇದರಲ್ಲಿ ನಿಮಗೆ 5 ಅಡಿಗೆ.
ಈ ಸೆಕ್ಷನ್ ಅಲ್ಲಿ ಇನ್ನೂ ನುಗ್ಗೆ ಬಂದಿಲ್ಲ ಸರ್.
ಹೌದಾ?
ಈ ಸೆಕ್ಷನ್ ಅಲ್ಲಿ ಬಂದಿಲ್ಲ.
ಕಾಯಿ ಬಂದಿಲ್ವಾ? ಇನ್ನೂ ಕಾಯಿ ಬಂದಿಲ್ಲ.
ಇದು ಇದಕ್ಕಿಂತ ಇದು ಒಂದ್ ಸ್ವಲ್ಪ ಕಡಿಮೆ ಇದೆ ಅಲ್ವಾ?
ಹಾಂ,
ಇದು ಈ ಸೆಕ್ಷನ್ ಅಲ್ಲಿ ಇನ್ನೂ ಬಂದಿಲ್ಲ. ಇದೆರಡು ಸೆಕ್ಷನ್ ಅಲ್ಲಿ ಮಾತ್ರ ಬಂದಿರೋದು.
ನುಗ್ಗೆಕಾಯಿ. ಹಾಗಾದ್ರೆ ಮೋಸ್ಟ್ಲಿ ಇದು ಬಾಗೆ ಇರ್ಬೇಕಂತ ಕಾಣ್ತದೆ. ನಾವು ಬೇರೆ ಬೇರೆ ಹಾಕಿದೀವಲ್ವಾ, ಬೇರೆ ಬೇರೆ ಹಾಕಿದ್ರಿಂದ
ಹೌದಾ? ಹಾ, ನಾವು ನೋಡಿದ ಮಟ್ಟಿಗೆ ಎಲ್ಲೂ ಬಂದಿಲ್ಲ ಸರ್.
ಕಾಯಿ ಬಂದಿಲ್ವಾ ಇಲ್ಲಿ?
ಈ ಸೆಕ್ಷನ್ ಅಲ್ಲಿ ಬಂದಿಲ್ಲ.
ಹಾಂ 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 ಹಾಂ, ಇದ್ರಲ್ಲಿ ಮಾತ್ರ ಬಂದಿದೆ. ಇಟ್ಕೊಂಡು ಬಳಸಿ ಆದ್ಮೇಲೆ ಇದ್ರ ಬರಲಿ ಅಂತ ಏನಿರ್ಬೇಕೇನೋ, ಎರಡರಲ್ಲಿ ಬಂದಿದೆ.
ಇದು ಮತ್ತು ಅದ್ರಲ್ಲಿ ಬಂದಿದೆ, ಎರಡರಲ್ಲಿ ಬಂದಿದೆ.
ಹಾಂ ಹಾಂ ಹಾಂ, ಬನ್ನಿ ಆ ಕಡೆ ಬೋರ್ ಕಡೆಯಿಂದ ಹೋಗೋಣ. ಬೋರ್ ಕಡೆಯಿಂದ ಹೋಗೋಣ.
ಇದು ಇವತ್ತು ಇದು ಒಂದು ಮಾಡಿದೀವಿ.
ಯಾವುದು
ಇದಕ್ಕೆ ಪಕ್ಷಿಗೆ ಒಂದ್ ರೀತಿ ಈ ರೀತಿ ಮಾಡಿಟ್ಟಿದೆ ಹಂಗೆ.
ಯಾವುದು?
ಇದು ಕುಡಿಯೋ ನೀರಿಗೆ ಪಕ್ಷಿಗಳಿಗೆ ಬರುತ್ತೆ ಅಂತ.
ಹಾಂ, ಎಸ್ ಎಸ್, ನೋಡಿ ಒಂದು ಒಳ್ಳೆ.
ಏನಿಲ್ಲ ಸರ್, ಡಬ್ಬ ಹಾಕಿದೀನಿ.
ಹಾಂ
ಇದು ನೀರ್ ಸ್ಟಾರ್ಟ್ ಮಾಡಿದಾಗ ಪಕ್ಷಿಗಳು ಆಮೇಲೆ ಮೊಲ ಇಲ್ಲ ಏನೋ ಬರುತ್ತಲ್ವಾ, ಎಲ್ಲ ಮೊಲ ಪೈಪ್ ಕಚ್ಚುತ್ತೆ, ಇಲ್ಲ ಅಂದ್ರೆ
ಹಾಂ ಹಾಂ, ಹೌದೌದು. ಅವು ಮೊದಲುಗಳಿಗೆ ಮಾಡ್ಬೇಕಂದ್ರೆ, ಹಾಂ, ಡ್ರಿಪ್ ಮಾಡಿರೋರು ಎಲ್ಲರಿಗೂ ಒಂದು ಏನು ರಿಕ್ವೆಸ್ಟ್ ಅಂದ್ರೆ, ನಿಮ್ಮ ಜಮೀನಲ್ಲಿ ಡ್ರಿಪ್ ಮಾಡಾದ್ಮೇಲೆ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಕುಡಿಯೋಕೆ ನೀರು ಸಿಗಲ್ಲ. ಅಂತ ಟೈಮಲ್ಲಿ ಏನ್ ಮಾಡ್ಬೇಕಂದ್ರೆ, ನಾವು ಈ ತರ ಇಟ್ಬಿಟ್ರೆ ಅವು ನೀರು ಕುಡಿದಾವೆ. ಆಗ ನಮಗೆ ನಮ್ಮ ಪೈಪ್ ನಾವು ಡ್ಯಾಮೇಜ್ ಮಾಡಲ್ಲ. ಇದನ್ನ ಚೆನ್ನಾಗಿ ನಾವು ನೆನ್ಪಿಟ್ಕೊಳ್ಬೇಕು. ಪ್ರತಿಯೊಬ್ಬರು ತೋಟ ಮಾಡಿರೋರು, ಡ್ರಿಪ್ ಮಾಡಿರೋರು, ಬರೀ ನಾವು ಎಲ್ಲ ಪ್ರಾಣಿಗಳು ಬದುಕಬೇಕಂದ್ರೆ ನಾವು ಈ ಮೆಥಡನ್ನು ಅನುಸರಿಸ್ಬೇಕು. ಅದರಲ್ಲೂ ವಿಶೇಷವಾಗಿ ಡ್ರಿಪ್ ಮಾಡಿರೋರು ಒಂದು 8-10 ಕಡೆ ಈ ಥರ ಇಟ್ಬಿಟ್ರೆ ಎಲ್ಲ ಮರ ಆಗಲಿ ನೀರನ್ನು ಇಲ್ಲಿ ಕುಡ್ಕೊಳ್ತವೆ. ಅದರಿಂದ ಪೈಪ್ ಕಟ್ ಬೆಸ್ಟ್. ಅದು ಕಾಯಿ ಇಲ್ಲಿ ಬಂದಿದೆಯಲ್ಲ, ಭಾಳ ಇನ್ನೂ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಇದು ಒಳ್ಳೆ ಕಾಯಿ ಬರ್ತದೆ ಇಲ್ಲಿ ಈಗ.
ಅದನ್ನ ತುಳಿಬೇಡ.
ಇದು
ಕಾಯಿ ಈಗಲೇ ಕಾಯಿ ಬಂದಿದೆ,
ನೋವು ಬಾ.
ಇದೆ.
ತುಂಬ ಕಾಯಿ ಬರುತ್ತೆ.